ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಸೈಲೆಂಟ್ ಎಲ್ಲ ಮಾಧ್ಯಮದ ಸ್ನೇಹಿತರೆ ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಈ ಚುನಾವಣೆಯಲ್ಲಿ ಸುಮಾರು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ನಿರಂತರವಾಗಿ ಬ್ಯಾಂಕಿನ ಸೇವೆಯನ್ನು ಮಾಡ್ಕೊತು ಬಂದಿದೆ ಅಥನಿ ಕ್ಷೇತ್ರ ಅಖಂಡ ತಾಲೂಕಿದ್ದಂಥ ಸಂದರ್ಭದಲ್ಲಿ ನಾಮಪ್ರತಿನಿಧಿಸ್ತೇನೆ ತಾಲೂಕು ವಿಂಗಡಣೆ ಆದಮೇಲೆ ಜಿಲ್ಲೆಯಲ್ಲಿ ಹದಿನೈದು ತಾಲೂಕುಗಳಾಯಿತು ಅದೇ ಪ್ರಕಾರ ಹತ್ತನಿಯಲ್ಲಿ ಕಾಗವಾಡ ಮತ್ತು ಹತ್ತನಿ ಎರಡು ಕ್ಷೇತ್ರ ಆಯಿತು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನನ್ನನ್ನು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಕಳಿಸ್ಲಿಕ್ಕೆ ಒಂದು ಶಕ್ತಿಯಾಗಿ ನಿಂತಿರ್ತಕ್ಕಂಥ ರಾಜು ಕಾಯ್ಗೆ ಅವರು ಅವರವತ್ತು ರಾಜಕಾರಣದಲ್ಲಿ ಇರಲಿಲ್ಲ ವ್ಯಾಪಾರ ಉದ್ಯೋಗ ಮಾಡ್ತಾ ಇದ್ರು ಅವತ್ತಿನ ದಿವಸ ನನ್ನನ್ನು ಈ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕನ ಮಾಡತಕ್ಕಂಥ ಸಂದರ್ಭದಲ್ಲಿ ಶಿವಪಾಲವನ್ನು ರಾಜು ಕಾಯ್ಗೆ ಅವ್ರು ಪಡ್ಕೊಂಡಿದ್ರು ಇವತ್ತು ಸುದೈವದಿಂದ ಕಾಗವಾಡ ಕ್ಷೇತ್ರ ಒಂದು ಹೆಚ್ಚುವರಿಯಾಗಿ ಬಂದಿರೋದ್ರಿಂದ ಅವಂದು ಋಣವನ್ನು ಕಡಿಮೆ ಮಾಡ್ಕೋಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಕಾಗವಾಡ ಕ್ಷೇತ್ರದಿಂದ ರಾಜು ಕಾಗೆ ಅವರನ್ನು ನಾವೆಲ್ಲರೂ ಸೇರಿಕೊಂಡು ಆ ಭಾಗದ ಎಲ್ಲ ಕೃಷಿ ಪತ್ತಿನ ಸಹಕಾರಿ ಸಂಘಗಳ ಸದಸ್ಯರ ಅಧ್ಯಕ್ಷರ ಅಭಿಪ್ರಾಯವನ್ನು ಪಡ್ಕೊಂಡು ಬಹುದಿನಗಳಿಂದ ಜೋಡೆತ್ತು ಅಂತೇಳಿ ನಾವು ಕರಿತಾ ಇದ್ದೇವೆ ಇಲ್ಲಿನೂ ಕೂಡ ಜೋಡೆತ್ತು ಹೋಗಬೇಕು ಹೇಳಿ ಅಪೇಕ್ಷೆ ಪಟ್ಟ ಮೇಲೆ ರಾಜು ಕಾಗೆ ಅವರು ನಾವೇ ಇವತ್ತು ಸುಮಾರು ನೂರ ಐವತ್ತೈದು ಕೃಷಿ ಪತ್ತಿನ ಸಹಕಾರಿ ಸಂಘಗಳ ನಿರ್ದೇಶಕರ ಅಧ್ಯಕ್ಷರ ಅಲ್ಲಿರ್ತಕ್ಕಂಥ ಕಾರ್ಯದರ್ಶಿಗಳ ಮತ್ತು ನಮ್ಮೆಲ್ಲರಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಹಿರಿಯರ ಮತ್ತು ಹಿತೈಷಿಗಳು ಅಭಿಪ್ರಾಯವನ್ನು ಪಡ್ಕೊಂಡು ಸಂಪೂರ್ಣವಾಗಿರ್ತಕ್ಕಂಥ ನಿಮಗೆ ನಾವು ಆಶೀರ್ವಾದ ಮಾಡ್ತೀವಿ ನೀವೇ ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಅವರ ಒಪ್ಪಿಗೆಯನ್ನು ಪಡ್ಕೊಂಡು ಅವ್ರ ಆಶೀರ್ವಾದ ಮತ್ತು ಮಾತಾಪಸ್ವಿ ಶಿವಯೋಗಿಗಳ ಒಂದು ಆಶೀರ್ವಾದ ಪಡ್ಕೊಂಡು ನಾವಿಬ್ರು ಇವತ್ತು ನಾಮಪತ್ರವನ್ನು ಸಲ್ಲಿಸಿದ್ದೀವಿ ಬಹಳ ದಶಕಗಳಿಂದ ತಾವು ಏನಂತಂದ್ರೆ ಈ ಡಿ ಸಿ ಪ್ರವೇಶ ಮಾಡಿ ಕೆಲಸ ಮಾಡ್ತಾ ಬಂದಿದ್ದೀರಿ ಆದ್ರೆ ಪ್ರತಿ ಬಾರಿ ನಡೆದಂತ ಎಲೆಕ್ಷನ್ ಮತ್ತು ಈ ಎಲೆಕ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಹೇಳ್ತೀರಿ ಯಾಕಂತಂದ್ರೆ ಎಲ್ಲಾ ಎಂ ಎಲ್ ಎಗಳು ಗುಂಪುಗಳು ಜೊತೆಗೆ ಆರೋಪ ಪ್ರತ್ಯಾರೋಪ ಜಿದ್ದಾಜಿದ್ದಿ ಇದ್ರ ಬಗ್ಗೆ ಏನ್ ಹೇಳ್ತೀರಿ ಅಂತ ಸೂರ್ಯ ಚಂದ್ರನಿಗೆ ಗ್ರಹಣಗಳು ಪ್ರತಿ ದಿವಸ ಹಿಡಿಯಲ್ಲ ಸೂರ್ಯಚಂದ್ರನಿಗೆ ಅವಾಗ ಅವಾಗ ಸಂದರ್ಭದ ಅನುಸಾರವಾಗಿ ಗ್ರಹಣಗಳು ಬರ್ತಿರ್ತಾವೆ ಆ ಗ್ರಹಣಗಳು ಬಂದಂಥ ಸಂದರ್ಭದಲ್ಲಿ ಸ್ವಲ್ಪ ಪೂಜಾ ಪುನಸ್ಕಾರ ಇತ್ಯಾದಿ ಮಾಡಬೇಕಾಗುತ್ತೆ ಅದನ್ನು ಮಾಡಿ ಸೂರ್ಯಚಂದ್ರ ಸೂರ್ಯಚಂದ್ರ ಗ್ರಹಣ ಹಿಡಿತಕ್ಕಂಥದ್ದು ಗ್ರಹಣ ಅವ್ರಿಗೆ ಹಿಡಿತೆ ಅವಾಗ ಅವ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಮಾನವ ಕುಲದಲ್ಲಿ ಧರ್ಮದ ಮೇಲೆ ನಿಷ್ಠೆ ಇರ್ತಕ್ಕಂಥವ್ರು ಪೂಜೆ ಪುನಸ್ಕಾರಗಳನ್ನು ಮಾಡಿ ಅದು ನಿವಾರಣೆ ಆಗಲಿ ಅವರಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಪೂಜೆ ಪುನಸ್ಕಾರಗಳನ್ನ ಭಗವಂತನಲ್ಲಿ ನಾವು ಮಾಡ್ತೇವೆ ಬಣ ಮತ್ತೆ ಕತಿ ಬಣ ಅಂತಿತ್ತು ಆಗ ಲಕ್ಷ್ಮಣ ಸವಾದ್ರ ಅಧ್ಯಕ್ಷ ಸ್ಥಾನದಲ್ಲಿ ದೂರಿಡುವಂತ ಪ್ರಯತ್ನ ಆಯ್ತು ಅದು ಯಶಸ್ವಿ ಕೂಡ ಆದರು ಈಗ ಅಂತದೇ ಒಂದು ರಾಜಕೀಯ ಸಭೆ ಸೃಷ್ಟಿ ಆಗ್ತಾ ಇದೆ ಅವತ್ತು ನಿಮ್ಮಿಂದ ದೂರ ಹೋದಂತವ್ರಿಗೆ ನಿಮ್ಮ ಜೊತೆ ಹತ್ತಿರ ಆಗ್ತಾ ಇದಾರೆ ಏನು ಒಂದಾಗ್ತೀರಾ ಅಂತ ಈಗ ರಾಜೀವ್ ಕಾಗೇನು ನಾನು ಕೂಡ್ಕೊಂಡು ಒಂದು ಬಣ ಮಾಡಿದೆ ನಮ್ಮ ಬಣದಲ್ಲಿ ಯಾರ್ಯಾರು ಬರ್ತಾರೋ ಅವ್ರನ್ನ ಸ್ವಾಗತ ಮಾಡ್ತೀವಿ ನಮ್ಮ ಬಣದಿಂದ ಯಾರವ್ರು ಹೋಗ್ತೇನೆ ಅಂತಾರೋ ಅವ್ರಿಗೆ ಧನ್ಯವಾದ ಹೇಳ್ತೀವಿ ನಾಟಿಗೆ ಸಸಿ ನಟ್ಟು ಮುಂದ ಒಂದೇ ಇರುತ್ತೆ ಸ್ವಲ್ಪ ಮೇಲೆ ಎಲೆ ಕಾಯಿ ಹೂ ಎಲ್ಲೋ ಬರ್ಲಿಕ್ಕೆ ಶುರು ಆಗುತ್ತೋ ಹನ್ನೊಂದಾಗುತ್ತೋ ಹದಿನೈದಾಗತ್ತೋ ಮೇಲೆ ಕುಂತ ಆಟ ಆಡಿಸ್ತಾನೆ ನಾವೆಲ್ಲರೂ ಗೊಂಬೆಗಳು ಆಟ ನಾವೆಲ್ಲ ನಾವು ಆಡಿಸ್ತೇವೆ ಸಮಯ ಉತ್ತರ ಕೊಡುತ್ತೆ ಸಮಯಾನುಸಾರವಾಗಿ ಅವೆಲ್ಲ ಕಾಲ ಇಲ್ಲ ಇಲ್ಲ ಇವತ್ತಿನ ನಾನು ನಾನು ಶಾಸಕನಾಗಿದ್ದೆ ಮಂತ್ರಿಯಾಗಿದೆ ಸಹಕಾರಿ ಮಂತ್ರಿ ಆಗಿದೆ ಉಪಮುಖ್ಯಮಂತ್ರಿ ಅನೇಕ ಇಲಾಖೆಗಳನ್ನು ನೋಡಿದ್ದೀನಿ ಇಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದೆ ಆಗಿದ್ದೆ ಅಟೆಕ್ಸ್ ಬ್ಯಾಂಕಲ್ಲಿನೂ ಕೂಡ ಉಪಾಧ್ಯಕ್ಷ ಆಗಿದ್ದೆ ಬೇರೆಯವರಿಗೆ ಅವಕಾಶ ಕೊಡಬೇಕು ಅಂತಕ್ಕಂಥ ನನ್ನ ಬಯಕೆ ನಾನು ವೈಯಕ್ತಿಕವಾಗಿ ಅಧ್ಯಕ್ಷ ಆಗಬೇಕು ಅಂತಕ್ಕಂಥ ಆಲೋಚನೆ ನಾನು ಮಾಡಿಲ್ಲ ಸರ್ ಇತ್ತೀಚೆಗೆ ಬಾಲಚಂದ್ರ ಜಾರಕಿಹೊಳಿ ಅವರು ಒಂದು ಹೇಳಿಕೆ ಕೊಟ್ಟರು ಮೊನ್ನೆ ಎರಡು ಮೂರು ದಿವಸದಲ್ಲಿ ನಾವು ಕಾಗವಾಡು ಮತ್ತು ಅಥಣಿಯಿಂದ ಯಾವುದೇ ಕ್ಯಾಂಡಿಡೇಟ್ ಅನ್ನ ಹಾಕಲ್ಲ ನಾವು ಇದೆಲ್ಲವೂ ಇದೆಲ್ಲವೂ ವಿಡ್ರಾವಲ್ ಮುಗಿದ ಮೇಲೆ ಸತ್ಯ ಅಸತ್ಯ ಗೊತ್ತಾಗ ಯಾರೇ ಏನು ಕೇಳಿ ಹೇಳಿಕೆ ಕೊಟ್ಟರು ಕೂಡ ಇವತ್ತಿನ ಸಂದರ್ಭಕ್ಕೆ ಅಪ್ರಸ್ತುತ ಯಾವತ್ತು ನಾಮಪತ್ರ ವಾಪಸ್ ತಗೋತೀವಿ ಅವರವರ ಹೇಳಿಕೆಗಳಿಗೆ ಅವರು ಭದ್ರ ಆಗಿದ್ದಾರು ಅಂತಕ್ಕಂಥದ್ದು ಉತ್ತರ ನಿಮ್ಗೆಲ್ರಿಗೂ ಈಗ ನನ್ನ ಪ್ರಶ್ನೆ ಕೇಳುವಕ್ಕಿಂತ ನೀವೆಲ್ರು ಜಾನ್ರ ನೀವು ಅತ್ಯಂತ ಬುದ್ಧಿವಂತರು ನಮ್ಕಿಂತಲೂ ಮಾಧ್ಯಮದ ಈ ಎರಡು ಕ್ಷೇತ್ರದಿಂದ ನಾಮಪತ್ರ ಸಲ್ಲಿಕೆ ಆಗಿದೆ ಇಲ್ಲ ಆದಂತ ಸಂದರ್ಭದಲ್ಲಿ ಈ ಪ್ರಶ್ನೆ ನೀವು ಕೇಳೋದೇನು ಅಪ್ರಸ್ತುತ ಅಂತ ನನಗನ್ಸತ್ತೆ ರಾಜು ಕಾಯಗೇನ್ ಕ್ಷೇತ್ರದಲ್ಲಿ ಇಪ್ಪತ್ನಾಲ್ಕು ಮತದಾರಿದೆ ಇಪ್ಪತ್ತು ಜನ ನಿಮ್ಮ ಜೊತೆಗೆ ನಾವು ಇರ್ತೀವಿ ಎಂಥ ಕಾಲ ಕಷ್ಟ ಬಂದರೂ ಕೂಡ ನಿಮ್ಮ ಜೊತೆಗೆ ಗಟ್ಟಿಯಾಗಿರ್ತೀವಿ ಹೇಳಿ ಬೆಂಬಲವನ್ನು ಸೂಚನೆ ಹತ್ತನಿ ಕ್ಷೇತ್ರದಲ್ಲಿ ನೂರ ಇಪ್ಪತ್ತೈದು ಮತದಾರರಿದೆ ನೂರಿಪ್ಪತ್ತೈದು ಮತದಾರರಲ್ಲಿ ನೂರಿಪ್ಪತ್ತೆರಡು ಜನ ನಮ್ಮ ಜೊತೆಗೆ ಪಿಜಿಕಲ್ ನನಗೆ ಬೆಂಬಲವನ್ನು ಕೊಡಲಿಕ್ಕೆ ಇಲ್ಲಿವರೆಗೆ ಬಂದಿದೆ ನಾನು ಹೇಳಿದೆ ನಾನು ನಾಮಪತ್ರ ಸಲ್ಲಿಸ್ತೀನಿ ಮೇಲೆ ನಿಮ್ಮದು ಆಶೀರ್ವಾದ ಮಾಡಿದೆ ಅಂತ ಹೇಳಿದಾಗ ಇಲ್ಲ ಯಾವಾಗಲೂ ಕೂಡ ಒಂದು ಸಲ ನಿರ್ಣಯ ಆದಂಥ ಸಂದರ್ಭದಲ್ಲಿ ಅಭ್ಯರ್ಥಿಗೆ ಸ್ಫೂರ್ತಿ ಇರಬೇಕು ಅವನಿಗೆ ಶಕ್ತಿ ತುಂಬಬೇಕು ಅವನಿಗೆ ಧೈರ್ಯ ತುಂಬಬೇಕು ನಾವು ಹಿಂದೂ ಅದೀವಿ ಈಗೂ ಅದೀವಿ ಮುಂದೆ ಇರ್ತೀವಿ ಅಂತಕ್ಕಂಥ ಒಂದು ವಿಚಾರ ಇಟ್ಕೊಂಡು ನಾವು ಯಾರಿಗೆ ಹಣ ಕೊಟ್ಟಿಲ್ಲ ಊಟ ಕೊಟ್ಟಿಲ್ಲ ಇವತ್ತು ಒಂದ್ ಸ್ವಲ್ಪ ಊಟಕ್ಕೆ ಸಂದರ್ಭದಲ್ಲಿ ಊಟ ಮಾಡಿಸ್ತೇವೆ ಮುಗಿಬೇಕು ವಿಡ್ರೋಹಾಲ್ ಮುಗಿಯವರಿಗೆ ಚಿತ್ರಣ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಈಗ ನನ್ನ ಕ್ಷೇತ್ರದಲ್ಲಿ ಮೂರ್ ಜನ ನಾಮಿನೇಷನ್ ಪತ್ರ ಮಾಡಿದ್ರು ನಾನ್ ಮಾಡಿದ್ದೀನಿ ನನ್ನ ವಿರೋಧದಲ್ಲಿ ಮಹೇಶ್ ಕುಂಟಳ್ಳಿ ಅವರು ಮಾಡಿದ್ದಾರೆ ಅದರ ಜೊತೆಗೆ ಇನ್ನಿಬ್ರು ಈಗ ಇಬ್ಬರು ತಕೊಳ್ಳಿದ್ರೆ ಚುನಾವಣೆ ಆಗುತ್ತೆ ಅವರು ಮೂರು ಜನ ನಿಂತು ಬಿಟ್ರೆ ಅವಾಗ ಚೌಕೊಂಡು ಸ್ಪರ್ಧೆ ಆಗ್ತದೆ ಚುನಾವಣೆ ಆಗಬೇಕು ಆದ್ಮೇಲೆ ನೋಡು ಆತ್ಮಸಾಕ್ಷಿ ಅನ್ನೋ ಅಂತ ಒಬ್ಬರು ಕೆಲವೊಬ್ಬರಿಗೆ ಇರ್ತದೆ ನಾವೆಲ್ಲರೂ ಒಂದು ಮನೋಧೈರ್ಯದಿಂದ ನಮಗೆ ಮತ ಆಗ್ತಾರೆ ನಮಗೆ ಆಶೀರ್ವಾದ ಮಾಡ್ತಾರೆ ಯಾವ ಮನುಷ್ಯ ನಿಂತ ಸೋಲ್ತೀನಿ ಅಂತ ಯಾರು ಹೇಳೋಕ್ಕಾಗಲ್ಲ ಸೋಲೋದು ಗೊತ್ತಿದ್ರು ಸಹಿತ ನಾ ಗೆದ್ದೇ ಗೆಲ್ತೀನಿ ಅಂತ ಹೇಳ್ಬೇಕಾಗುತ್ತದೆ ಬೇರೆಯವರಿಗೆ ಅದು ಸ್ಫೂರ್ತಿ ಇರಲಿ ಅಂತ ಇದಕ್ಕೆಲ್ಲಕ್ಕೂ ಇತಿಶ್ರೀ ನಾಮಪತ್ರ ವಾಪಸ್ ತಗೋದ್ಮೇಲೆ ಒಂದು ಹಂತ ಆಮೇಲೆ ಚುನಾವಣೆ ಆದ್ಮೇಲೆ ಇನ್ನೊಂದು ನನ್ನ ನನ್ನ ಜೊತೆ ಎಲ್ಲರೂ ಸ್ನೇಹಿತರಿದ್ದಾರೆ ಈ ಬ್ಯಾಂಕಿನಲ್ಲಿ ಇರ್ತಕ್ಕಂಥ ಎಲ್ಲಾ ನಿರ್ದೇಶಕರು ನನ್ನ ಜೊತೆಗೆ ಅತ್ಯಂತ ಪ್ರೀತಿ ವಿಶ್ವಾಸದಿಂದ ಇದೆ ನಾನು ಅಧ್ಯಕ್ಷನಾದಂಥ ಸಂದರ್ಭದಲ್ಲಿ ಎಲ್ಲಾ ನಿರ್ದೇಶಕರು ಬೇರೆ ಬೇರೆ ಗುಂಪಿನಲ್ಲಿ ಇರ್ಬೋದು ಇವತ್ತಿ ಹೇಳ್ತಾರೆ ಲಕ್ಷ್ಮಣ ಸೌದಿ ಅವರು ಇದ್ದಂತ ಸಂದರ್ಭದಲ್ಲಿ ನಮ್ಮನ್ನೆಲ್ಲರೂ ಕೂಡ ಬಹಳ ಚೆನ್ನಾಗಿ ನೋಡಿಕೊಂಡ್ರು ಗೌರವದಿಂದ ನೋಡಿಕೊಂಡ್ರು ಅಂತ ಮಾತಿದೆಯಲ್ಲ ಅದು ನನಗೆ ತೃಪ್ತಿ ನಾನು ಈಗಾಗಲೇ ಹೇಳ್ಬಿಟ್ಟೀನಿ ಪದೇ ಪದೇ ಅದನ್ನು ಅದರ ನಾಮಪತ್ರ ವಾಪಸ್ ತಗೊಂಡ್ಮೇಲೆ ಸತ್ಯ ಅಸತ್ಯ ಅನ್ನುವಂಥದ್ದು ನಿಮ್ಮ ಮುಂದೆ ಬರುತ್ತೆ ನಾನು ಕೇಳೋದ ಅವಶ್ಯಕತೆ ಇಲ್ಲ ನೀವೆಲ್ಲರೂ ತಂದಿದ್ದೀರಿ ಯಾರು ಏನು ಎಂತು ಅನ್ನೋದು ನೀವು ಆಲೋಚನೆ ಮಾಡ್ಕೊಂಡ್ರೆ ನೀವೇ ಲೇಖನ ಮಾಡ್ತೀರಿ ನೀವೇ ಡನ್ನ ದನ ಹೊಡಿತೀರಿ ಬ್ರೇಕಿಂಗ್ ನ್ಯೂಸ್ ಗ್ಲಾಸ್ ಹೊಡೆದಂಗೆ ಏನೋ ಸಪ್ಲೈ ಮಾಡಿ ಹೊಡಿತಾ ಇರ್ತೀರಿ ತಮ್ಮ ಆಪ್ತರು ಸ್ಪರ್ಧೆ ಮಾಡಿದ್ದಾರೆ ನೋಡೋಣ ಒಂದೇ ಜಿಲ್ಲೆಯವರು ನಾವೆಲ್ಲರೂ ಸಹಕಾರಿ ಎಲ್ಲರೂ ಅಣ್ತಮ್ಮರಂಗಿದ್ದೀನಿ ನನ್ನ ಒಂದು ಅಪೇಕ್ಷೆ ಈ ಈ ವಿಡ್ರಾಲ್ ಮಾಡ್ತಕ್ಕಂಥ ಏನು ದಿವಸ ವಾಪಸ್ ತಗೋತ ನಾನು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಭಾಕರ್ ಕೋರೆ ಅವರ ಅಣ್ಣವ್ರನ್ನ ಹಿಡ್ಕೊಂಡು ಇಡೀ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟು ಮಂದಿ ಸಹಕಾರಿಗಳಾದರು ಇದೊಂದು ನಮ್ಮ ಪೂರ್ವಜರು ಬೆಳೆಸಿರ್ತಕ್ಕಂಥ ಕಟ್ಟಿರ್ತಕ್ಕಂಥ ಬ್ಯಾಂಕು ಇದು ಮುಂದೂ ಕೂಡ ಗಟ್ಟಿಯಾಗಿ ಉಳಿಬೇಕು ಇಡೀ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದೇ ಒಂದು ಶಿಸ್ತಬದ್ಧವಾಗಿ ಶಕ್ತಿಯುತವಾಗಿರ್ತಕ್ಕಂಥ ಬ್ಯಾಂಕ್ ಮುರುಗುಡ ಅಜ್ಜನವರು ಅವರು ಕಟ್ಟಿದ್ರು ಆ ಅಜ್ಜನವರ ಆತ್ಮಕ್ಕೆ ಅಶಾಂತಿ ಆಗಬಾರ್ದು ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಮತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರಿಗೆ ಒಂದು ಕಾಮಧೇನಾಗಿರ್ತಕ್ಕಂಥ ಬ್ಯಾಂಕ್ ನನ್ನ ಅಪೇಕ್ಷೆ ಏನಂದರೆ ಇಲ್ಲಿ ರಾಜಕಾರಣ ಮಾಡಲಾರದೆ ಪ್ರತಿಷ್ಠೆಗೆ ಬೀಳ್ಲಾರದೇನೆ ಈ ಬ್ಯಾಂಕಿಗೆ ಧಕ್ಕೆ ಆಗತಕ್ಕಂಥ ಕೆಲಸ ಯಾರೂ ಮಾಡಬಾರ್ದು ಅಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ನಾನು ಜಿಲ್ಲೆ ಹಿರಿಯರಿಗೆ ಕೈ ಮುಗಿದು ನಾನು ವಿನಂತಿಯನ್ನು ಮಾಡ್ಕೋತೀನಿ ನಾನು ಪ್ರೆಸ್ಟೇಜ್ ಇಲ್ಲ ಯಾರ್ದು ಪ್ರೆಸ್ಟೇಜ್ ಬೇಡ ಪ್ರತಿಷ್ಠೆನೂ ಬೇಡ ಜಿಲ್ಲೆಯಲ್ಲಿ ಒಂದು ಬ್ಯಾಂಕ್ ಇದು ಉಳಿದ್ರೆ ನಾಕಾರು ಲಕ್ಷ ರೈತರಿಗೆ ಆಶ್ರಯ ಕೊಡ್ತಕ್ಕಂಥ ಇದೊಂದು ಬ್ಯಾಂಕು ಏಳು ಸಾವಿರ ಕೋಟಿ ಡಿಪಾಸಿಟ್ ಇದೆ ಏಳು ಸಾವಿರ ಕೋಟಿಯಲ್ಲಿ ಸುಮಾರು ನಾಲ್ಕು ಸಾವಿರ ಕೋಟಿ ಬಡ್ಡಿಯಲ್ಲಿ ಸಾಲ ಕೊಟ್ಟಿದೆ ಇಡೀ ರಾಜ್ಯದಾಗ ಅತಿ ಹೆಚ್ಚು ಬಡ್ಡಿ ರೈತ ಸಾಲವನ್ನು ಕೊಟ್ಟಿರ್ತಕ್ಕಂಥ ಯಾವುದಾದ್ರೂ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಇದ್ರೆ ಅದು ಬೆಳಗಾವಿ ಜಿಲ್ಲಾ ಮಧ್ಯವರ್ತಿ ರೈತರಿಗೆ ಕಟ್ಟಿರ್ತಕ್ಕಂಥ ಬ್ಯಾಂಕ್ ರೈತರಿಗೋಸ್ಕರ ಅದರಿಂದ ಆಡಳಿತ ಮಂಡಳಿ ಮೇಲೆ ಸಾರ್ವಜನಿಕರು ವಿಶ್ವಾಸ ಇರಬೇಕು ಆ ವಿಶ್ವಾಸ ಇದ್ದಾಗ ಜನ ಇಂಥದ್ದು ಠೇವಣಿ ಇಡ್ತಾರೆ ಆ ಠೇವಣಿ ನಮ್ಮದು ರಕ್ಷಣೆ ಆಗುತ್ತೆ ಅಂತ ಆ ವಿಶ್ವಾಸ ಕಳ್ಕೊಳ್ತಕ್ಕಂಥದ್ದು ಯಾರು ಮಾಡಬಾರ್ದು ವಿಶ್ವಾಸ ಗಳಿಸುವಂಥ ಕೆಲಸ ನಾವೆಲ್ಲರೂ ಕೂಡ ಮಾಡ್ಲಿ ಅಂತ ಒಂದು ಸದ್ಬುದ್ಧಿಯನ್ನ ಮುರುಗೂಡ ಅಜ್ಜ ಎಲ್ಲರಿಗೂ ಕೂಡ್ಲಿ ಅಂತ ಹೇಳಿ ನಾನು ಕೈ ಮುಗುದು ಹಣ್ಣು ಮುಗಿಲಲ್ಲ ಸ್ಟೆಪ್ ಬೈ ಸ್ಟೆಪ್ ನಾವು ಲಕ್ಷ್ಮಣ ಸವಾಜಿ ಅವ್ರಿ ಅಂತಂದ್ರೆ ಮಾತಾಡಿದ್ರಮೇಶ್ ನಾವು ಅಧ್ಯಕ್ಷ ಇದ್ದಾಗ ಹತ್ತು ಹದಿನೈದು ವರ್ಷ ಅಧ್ಯಕ್ಷ ಇದ್ದಾಗ ಯಾವಾಗ ಮಾತುಕಾತಿ ನಿಲ್ಲಿಸೇ ಇಲ್ಲ ನಿರಂತರವಾಗಿ ಮಾತಾಡ್ತೀವಿ ಅವರ ಹಿರಿಯ ಅಣ್ಣವರು ದಿವಂಗತ ರಮೇಶಿ ಉಮೇಶ್ ಶಕ್ತಿ ಅನ್ನೊಂದು ಪುಸ್ತಕ ಬಿಡುಗಡೆ ಇತ್ತು ನನಗೆ ಆಹ್ವಾನ ಮಾಡಿದ್ದು ನಾನು ಅವತ್ತು ಕೋಲಾರದಲ್ಲಿ ಮುಂಚಿತವಾಗಿ ನಾವು ಪೂರ್ವ ನಿಯೋಜಿತ ಕಾರ್ಯಕ್ರಮ ಅವತ್ತು ನಾನು ಕೋಲಾರಕ್ಕೆ ಹೋಗ್ಬೇಕಾಗಿತ್ತು ನಾನು ಬರೋಕ್ಕಾಗಲ್ಲ ಆಗಲ್ಲ ಅಂತಲೂ ಹೇಳಿದ್ದೆ ಅದು ಯಾವುದೇ ರಾಜಕಾರಣಕ್ಕೆ ಸಮಿತಿ ಉಮೇಶ್ ಕತ್ತಿ ಅವರು ಒಬ್ಬ ಜಿಲ್ಲೆಯ ನಾಯಕರು ಮತ್ತು ನಾನು ಭಾಳ ಹಳೆಯ ಸ್ನೇಹಿತರು ವಯಸ್ಸಿನಲ್ಲಿ ಒಂದೇ ವಯಸ್ಸು ಒಂದು ಆರು ತಿಂಗಳಿಂದ ಮುಂದೆ ಮತ್ತು ಭಾಳ ದಿವಸ ಅವರು ಕೂಡ ನಾವು ರಾಜಕಾರಣ ಮಾಡ್ಕೊತು ಬಂದಿದ್ದೀವಿ ನನಗದೊಂದು ಖೇದ ಇದೆ ಅವರೊಂದು ಗ್ರಂಥ ಬಿಡುಗಡೆ ಮಾಡಲಿಕ್ಕೆ ನಾನು ಹೋಗಲಿಲ್ಲ ಅನ್ನೋ ಅದೊಂದು ಅಳುಕು ಇದೆ ಯಾಕಂದರೆ ನಿಯೋಜಿತ ಕಾರ್ಯಕ್ರಮ ಬೇರೆ ಕಡೆ ಇರೋದರಿಂದ ನಾನು ಹೋಗಿರಲಿಲ್ಲ ಅದಕ್ಕೆ ಯಾವುದೇ ರೆಕ್ಕೆ ಪುಕ್ಕೆ ಕಟ್ಟೋದು ಅವಶ್ಯಕತೆಯೂ ಇಲ್ಲ ಇವತ್ತು ನಾನು ಸಹಕಾರ ಕ್ಷೇತ್ರದಲ್ಲಿ ಮೊದಲನೇ ಸಲ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀನಿ ಇವತ್ತು ನಾನು ಮತ್ತು ಲಕ್ಷ್ಮಣ್ ಸವದಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಚುನಾವಣೆಗೆ ನಾನು ಕಾಗವಾಡದಿಂದ ಅವರು ಹತ್ನಿಯಿಂದ ನಾಮಪತ್ರವನ್ನು ಸಲ್ಲಿಸಿದೆ ನಾನು ಮೊದಲನೇ ಬಾರಿಗೆ ಸಹಕಾರ ಕ್ಷೇತ್ರದಲ್ಲಿ ಪಾದಾರ್ಪಣೆಯನ್ನು ಮಾಡ್ತಾ ಇದ್ದೀನಿ ನಾನು ಪಂಚಾಯಿತಿ ಸದಸ್ಯ ಮೊದಲು ಪಂಚಾಯಿತಿ ಸದಸ್ಯನಾಗಿ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ಐದು ಬಾರಿ ಶಾಸಕನಾಗಿ ಕೆಲಸ ಮಾಡಿದೆ ಆದರೆ ನನಗೆ ಈ ಸಹಕಾರ ಕ್ಷೇತ್ರ ಹೊಸದು ಯಾಕೆ ನಾವು ಬಂದಿರ್ಕಿಲ್ಲ ಅಂದರೆ ಮೂವತ್ತು ಮೂವತ್ತು ವಯಸ್ಸು ತಾಲೂಕಾ ಒಂದೇ ಇರುವುದ್ರಿಂದ ಅಲ್ಲಿ ಪ್ರತಿ ಸಲ ಲಕ್ಷ್ಮಣ ಸೌದಿ ಅವರು ಅಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ನಿರ್ದೇಶಕರಾಗಿ ಅವರನ್ನೇ ನಾವೆಲ್ಲ ಕಳಿಸ್ತಾ ಇದ್ದೀವಿ ಅದು ನಾವು ಹೋಗ್ಬೇಕು ಅನ್ನೋಂತ ಪ್ರಶ್ನೆನೇ ಆ ಸಂದರ್ಭದಲ್ಲಿ ಉದ್ಭವ ಆಗಿರಕ್ಕಿಲ್ಲ ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರಾಗಿ ಇರುವುದ್ರಿಂದ ನಾನು ನಿಲ್ಲು ಪ್ರಶ್ನೆನೇ ಬಂದಿರ್ಕಿಲ್ಲ ಈ ಸಲ ಕಾಗವಾಡ ಹೊಸ ತಾಲೂಕು ಆಗೋದ್ರಿಂದ ಇವತ್ತು ಚುನಾವಣೆ ಅಲ್ಲಿ ಒಂದು ಇಡೀ ಜಿಲ್ಲೆಯಲ್ಲಿ ಕಾಗವಾಡ್ ನಿಪ್ಪಾಣಿ ಮೂಡಲಗಿ ಯರಗಟ್ಟಿ ಕಿತ್ತೂರು ಈ ಹೊಸ ತಾಲೂಕು ಆಗೋದ್ರಿಂದ ಅಲ್ಲಿಯೂ ಪ್ರತಿನಿಧಿಗಳು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿಗೆ ಹೊಸವಾಗಿ ಆರಿಸ್ಕೊಡ್ಬೇಕು ಅನ್ನೋಂಥ ಸರ್ಕಾರ ನೋಟಿಫಿಕೇಶನ್ದಿಂದ ನನಗೆ ಒಂದು ಅವಕಾಶ ಸಿಕ್ಕೋದ್ರಿಂದ ಎಲ್ಲರ ಒಂದು ಮನಸ್ಸನ್ನು ಒಲಿಸಿ ಎಲ್ಲರೂ ಅಭಿಪ್ರಾಯನ ಕೇಳ್ಕೊಂಡು ನಾನು ಸ್ಪರ್ಧೆಯನ್ನು ಮಾಡ್ತಾ ಇದ್ದೇನೆ ಇವತ್ತು ಎಲ್ಲರ ಆಶೀರ್ವಾದ ಎಲ್ಲರ ಬಯಕೆಯಂತೆ ನಾವು ಬಂದಿದ್ದೀವಿ ಇವತ್ತು ಸ್ಪರ್ಧೆಗೆ ನಾವು ನಾಮಪತ್ರವನ್ನು ಸಲ್ಲಿಸಿದ್ದೀವಿ ಇನ್ನು ಈಗ ತಾನೇ ಲಕ್ಷ್ಮಣ ಸವದಿಯವರು ಹೇಳ್ತಾರೆ ವಿಡ್ರಾವಲ್ ಆಗೋ ಮಟ್ಟ ಏನು ಮಾತಾಡ್ಲಿಕ್ಕೆ ಬರಲ್ಲ ಅಲ್ಲಿ ವಿಡ್ರಾವಲ್ ಆದ ನಂತರ ಮುಂದಿನ ಚಿತ್ರಾನ್ನ ನಾವು ಹೇಳಲಿಕ್ಕೆ ಬಯಸ್ತೀವಿ ಬಹಳ ದೋಸೆ ಚಲೋ ಐತಿ ಸರ್ ನಿಮ್ದು ಅವ್ರು ತಮ್ಮ ಕೂಡ ಈಗ ಇಲೆಕ್ಷನ್ ನಿಂತಿದ್ದಾರೆ ರಮೇಶ್ ಕತ್ತಿ ಅವರು ಈ ಸವಾಯಿಬ್ರು ಹೇಳಿದಂಗೆ ನಮ್ ಗುಂಪು ಇದೆ ಕರ್ಕೋತೀರಾ ಅಂತ ನಿಮ್ಗೆ ಗುಂಪು ರಮೇಶ್ ಕತ್ತಿ ನೋಡ್ರಿ ಇಲ್ಲಿ ಪ್ರಶ್ನೆ ಗುಂಪ ಬರೋದಲ್ಲ ನಾವು ಯಾವ ಗುಂಪದಾಗೂ ಇಲ್ಲ ಅಂತ ಹೇಳಿ ಲಕ್ಷ್ಮೀ ಸೌಧರು ಹೇಳಿದ್ರೆ ಯಾವ ನಾವು ಎಲ್ಲಿ ಯಾರಿಗೂ ಪರಾನು ಇಲ್ಲ ವಿರೋಧನು ಇಲ್ಲ ಆ ಪರವಾಗಿ ಮೊದಲೇ ಹಿಡ್ಕೊಂಡು ಬಂದಿದ್ದೀವಿ ಇನ್ ಮುಂದೆ ಹಂಗ ಹೋಗ್ತೀವಿ ನೋಡೋದ ಕಾಲ ಸಮಯ ನೋಡ್ರಿ ಇವತ್ತು ನಾವ್ ಏನು ಹೇಳಕ್ ಆಗೋದಿಲ್ಲ ದಿವಸ ನಾಳೆ ಏನಲ್ಲ

ಇದನ್ನು ನೀವು ಮುಖ್ಯಮಂತ್ರಿಗಳಿಗೆ ಉಪಮುಖ್ಯ ಅವರ ಅವರವರ ಅಭಿಪ್ರಾಯ ಅವ್ರು ಹೇಳಿದಾರೋ ಅವ್ರ ಅಭಿಪ್ರಾಯ ಪ್ರಕಾರ ನಮ್ಮ ಅಭಿಪ್ರಾಯ ನೀವು ಕೇಳಾಕತ್ತೀರಿ ಇದನ್ನ ಮೂರ ಮಂದಿನ ಕೇಳ್ಬೇಕು ನೀವು ಮುಖ್ಯಮಂತ್ರಿಗಳನ್ನ ಉಪ ಮುಖ್ಯಮಂತ್ರಿಗಳನ್ನ ಮಾಡಿ ಇವ್ರು ಮೂರು ಮಂದಿನ ಕೇಳಿದ್ರೆ ಸರಿಯಾದ ಉತ್ತರ ಸಿಗ್ತದೆ ನೀವು ರಾಂಗ್ ಅಡ್ರೆಸ್ ಪತ್ರ ಬರೋದ್ರೆ ಆ ಪತ್ರಲ್ಲಿ ಹೋಗಿಬಿಟ್ಟಲ್ಲ